ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಅಂದರೆ ಇನ್ನೇನು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಿಗೆ ಇನ್ನೇನು ಒಂದೇ ವಾರ ಬಾಕಿ ಇದೆ. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಕೊನೆ ವಾರ ಎಲ್ಲರೂ ಖುಷಿ ಖುಷಿಯಿಂದ ಕಳೀತಾರೆ ಅಂದ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾಗಿದೆ ಅಂತಲೇ ಹೇಳ್ಬೋದು. ಹೌದು, kannada ಬಿಗ್ಬಾಸ್ ಸೀಸನ್ ನೂರ ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು ಇನ್ನೇನು ಒಂದು ವಾರ ಅಷ್ಟೇ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಗೊತ್ತಾಗಲಿದೆ. ಅಂದರೆ ಇದರೇ ಇದರ ಮಧ್ಯೆ ಬಿಗ್ ಬಾಸ್ ಸ್ಪರ್ಧಿಗಳ ಮಧ್ಯೆ ದೊಡ್ಡ ಕಿಡಿ ಹಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸುಖ ಸುಮ್ಮನೆ ಹಳೆ ವಿಚಾರಗಳನ್ನ ಎತ್ತಿಕೊಂಡು ಮತ್ತೆ ದ್ವೇಷ ಬೆಳೆಸಿಕೊಳ್ಳುತ್ತಿದ್ದಾರೆ ಸ್ಪರ್ಧಿಗಳು. ಉಗ್ರ ಮಂಜು ಅವರು ಏಕಾಏಕಿ ಭವ್ಯಗೌಡ ಅವರ ಮೇಲೆ ಕೆಂಡಮಂಡಲ ಆಗಿದ್ರು ಅಂತಲೇ ಹೇಳ್ಬೋದು. ಭವ್ಯ ಮೇಲೆ ಕೋಪಕ್ಕೆ ಬಿಗ್ ಬಾಸ್ ಪ್ರಾಪರ್ಟಿಗಳನ್ನೇ ಪುಡಿ ಪುಡಿ ಮಾಡುತ್ತಿದ್ದಾರೆ ಉಗ್ರ ಮಂಜು ಅವರು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಈಗ ಆರು ಸ್ಪರ್ಧಿಗಳು ಒಂದು ಚಟುವಟಿಕೆ ನೀಡಿದ್ದಾರೆ. ಅಂದರೆ ಫಿನಾಲೆ ತಲುಪಿರೋ ಸ್ಪರ್ಧಿಗಳಿಗೆ ಒಂದು ಚಟುವಟಿಕೆ ನೀಡಿದ್ದಾರೆ. ಈ ಚಟುವಟಿಕೆ ವೇಳೆ ಉಗ್ರ ಮಂಜು ಅವರು ಭವ್ಯರ ಮೇಲೆ ಉಗ್ರ ರೂಪನೇ ತಾಳಿದ್ರು ಅಂತ ಹೇಳ್ಬೋದು. ಆದರೆ ಯಾಕೆ ಇಷ್ಟು ಕೋಪ ಭವ್ಯಗೌಡ ಅವ್ರ ಮೇಲೆ ಅಂತ ತಿಳಿತಿಲ್ಲ. ಅದಲ್ಲದೆ ಭವ್ಯ ಫೋಟೋ ಹಾಕಿ ಮಡಿಕೆ ಹೊಡೆದು ಅವರ ಡ್ರಮ್ ಸೇರಿದಂತೆ ಇತರ ವಸ್ತುಗಳನ್ನು ಬೀಳಿಸಿದ್ದಾರೆ ಮಂಜು ಅವರು. ಪೀಸ್ ಪೀಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಫಸ್ಟ್ ಮಂಜು ಅವ್ರನ್ನ ಭವ್ಯಗೌಡರ ಅಣ್ಣ ಅಂತ ಕರಿತಿದ್ರು, ಆಮೇಲೆ ಮಂಜು ಅವರೇ ಅಂತೀಯ, ಆಮೇಲೆ ತ್ರಿವಿಕ್ರಮಿಂದಲೇ ಇಲ್ಲಿವರೆಗೆ ಬಂದಿದ್ದೀಯಾ ಅಂತ ಉಗ್ರ ಮಂಜು ಅವರು ಆರೋಪ ಮಾಡಿದ್ದಾರೆ ಭವ್ಯಗೌಡ ಅವ್ರ ಮೇಲೆ. ಅದಲ್ಲದೆ ಯಾರಿಗೂ ಸಿಗಬೇಕಾಗಿದ್ದ ಕ್ಯಾಪ್ಟನ್ಸಿಯ ಮೋಸ ಮಾಡಿ ನೀನು ತಗೊಂಡೀಯಾ ಎಂದು ಕಿಡಿಕಾರಿದ್ದಾರೆ ಉಗ್ರ ಮಂಜು ಅವರು. ಅದಲ್ಲದೆ ಆಗ ಭವ್ಯ ನಾನೇನಾದರೂ ಅಗ್ರಿಮೆಂಟ್ ಮಾಡಿದ್ದೀನ ಮಂಜಣ್ಣ ಅಂತಲೇ ಕರಿತೀನಿ ಅಂತ ಅಂತ ಭವ್ಯಗೌಡರು ಹೇಳ್ತಾರೆ. ಇದು ಒಂದು ರೀತಿ ಕರೆಕ್ಟ್, ಮಂಜು ಅಂತ ಅವ್ರು ಕರಿಬೋದು, ಇವರೇ ಮಂಜಣ್ಣ ಅಂತ ಬೇಡ ಅಂತ ಅಂತಲೇ ಹೇಳ್ಬೋದು. ಮೊದಲು ನಿಮ್ಮಲ್ಲಿ ಎಷ್ಟು ತೂತು ಇದೆ ಅಂತ ನೋಡಿಕೊಳ್ಳಿ, ನಿಮ್ಮ ಗೌತಮಿ ವಿಚಾರಕ್ಕೆ ನಾನು ಬಂದಿದ್ದೀನಾ ಇಲ್ಲ ತಾನೇ ಅಂತ ಭವ್ಯಗೌಡರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಅರ್ಹತೆ ಇಲ್ಲ ನಿಮಗೆ ನನ್ನ ಬಗ್ಗೆ ಮಾತಾಡೋಕ್ಕೆ, ಗೆಟ್ ಲಾಸ್ಟ್ ಅಂತ ಸಿಟ್ಟಾಗಿದ್ದಾರೆ ಭವ್ಯಗೌಡರು. ಈ ಮಾತಿಗೆ ಮಂಜಣ್ಣವ್ರಿಗೆ ಇನ್ನ ಇನ್ನ ಸಿಟ್ಟು ಬಂದಿದೆ ಅಂತ ಹೇಳ್ಬೋದು. ಅದಲ್ಲದೆ ಈ ಮಾತಿಗೆ ಮಂಜಣ್ಣವ್ರು ಕೂಡ ಅಷ್ಟೇ ಸಿಟ್ಟಾಗಿ ಡ್ರಮ್ ಅಲ್ಲಿ ಇಟ್ಟಿರೋ ಡ್ರಮ್ಗಳಾಗಿರ್ಬೋದು ಅವನ್ನೆಲ್ಲ ಪೀಸ್ ಪೀಸ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ನೋಡಿರ್ಬೋದು ಭವ್ಯಗೌಡವರು ಹೇಳ್ತಿರೋದು ಸರಿನಾ, ಮಂಜಣ್ಣವ್ರು ಹೇಳ್ತಿರೋ ಸರಿನಾ ನೋಡೋದಾದ್ರೆ ಮಂಜಣ್ಣ ಅವ್ರು ಯಾಕೆ ಇಷ್ಟು ದಿವಸ ಇಲ್ಲದ ಇವಾಗ ಯಾಕೆ ಬಂದಿದ್ದು ಇಷ್ಟು ಬರೀ ಪೌರುಷ ಅಂತ ಗೊತ್ತಾಗ್ತಿಲ್ಲ. ಇಷ್ಟು ದಿವಸ ಸುಮ್ಮನೆ ಇದ್ರು. ಸುದೀಪ್ ಅವ್ರು ಎಷ್ಟು ಸಲ ಹೇಳಿದ್ರು ನೀವು ಬದಲಾಗ್ರಿ ಬದಲಾಗ್ರಿ, ಸ್ವಲ್ಪ ಎಚ್ಚಿಟ್ಕೊಳ್ರಿ ಎಚ್ಚಿಟ್ಕೊಳ್ರಿ ಅಂತ ಪ್ರತಿ ವೀಕೆಂಡಲ್ಲೂ ಸುದೀಪ್ ಅವರು ಹೇಳ್ತಿದ್ರು. ಆದ್ರೆ ಸುದೀಪ್ ಅವ್ರ ಮಾತು ತಲೆನೇ ಕೆಡಿಸ್ಕೊಳ್ಳ ಇವರು. ಇವಾಗ ಗೌತಮಿ ಹೋದ ತಕ್ಷಣ ಯಾಕೆ ಇಷ್ಟು ಸಡನ್ ಚೇಂಜ್ ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಚೇಂಜ್ ಅಂದ್ರೆ ಮಂಜಣ್ಣವ್ರ ಮೇಲೆ ಮಂಜಣ್ಣ ಅವರು ರಜತ್ ಮೇಲೆ ಹೀಗೆ ಕೂಡ ಕೂಗಾಡ್ತಾರೆ, ಹಾಗೆ ಭವ್ಯಗೌಡವ್ರ ಮೇಲೆ ಹೀಗೆ ಕೂಗಾಡ್ತಾರೆ. ಯಾಕೆ ಇವಾಗ ಇಷ್ಟು ದಿವಸ ಎಲ್ಲೋಗಿತ್ತು ಅಂತ ಎಲ್ಲ ಕಡೆ ಪ್ರಶ್ನೆ ಹಬ್ಬಿದೆ ಅಂತ ಹೇಳ್ಬೋದು. ಈಗ ಗೌತಮಿ ಇದ್ದಿದ್ರೆ ಈ ರೀತಿ ಮಾಡ್ತಿದ್ರಾ ಅನ್ನೋದು ಕ್ವಶನ್ ಆಗ್ತಿದೆ ಎಲ್ಲ ಕಡೆ. ಈ ವಿಷಯದ ಬಗ್ಗೆ ಎಲ್ಲ ಕಡೆ ತುಂಬಾನೇ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಇಷ್ಟು ದಿವಸದ ಇಲ್ಲದ ಉಗ್ರಂ ಮಂಜು ಅವರ ಉಗ್ರಂ ಅವತಾರ ಈಗ ಯಾಕೆ ಸಡನ್ಲಿ ಬಂತು ಕೊನೆ ವಾರದಲ್ಲಿ ಅಂತ ಪ್ರಶ್ನೆ ಮೂಡ್ತಿದೆ. ಅದು ಗೌತಮಿ ಅವರು ಹೊರಗಡೆ ಹೋದ ತಕ್ಷಣ ಯಾಕೆ ಇಷ್ಟು ಬರೀ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲದೆ ಭವ್ಯಗೌಡವ್ರಿಗೆ ಹೇಳ್ತಾರೆ, ನೀನು ಮೊದಲು ಮಂಜಣ್ಣ ಮಂಜಣ್ಣ ಅಂತ ಕರಿತಿದ್ದೆ, ಹಾಗೆ ಮಂಜು ಅವ್ರಂತ ಯಾಕೆ ಕರಿತಿದ್ದೀಯಾ ಅಂತೇಳಿ. ಅದಕ್ಕೆ ಭವ್ಯಗೌಡ ಕರೆಕ್ಟ್, ಅವ್ರಿಷ್ಟ ಅದು ಹೆಂಗೆ ಕರಿಬೇಕು ಹೆಂಗೆ ಬಿಡೋದು ಅನ್ನೋದ್ರ ಬಗ್ಗೆ. ಒಟ್ಟು ರೆಸ್ಪೆಕ್ಟ್ ಅಂತೂ ಕೊಡ್ತೀರಾ ತಾನೇ ಮಂಜಣ್ಣ ಅವರಿಗೆ. ಮಂಜಣ್ಣ ಅಂತಾದ್ರೂ ಕರೀಲಿ, ಮಂಜವ್ರು ಅಂತ ಆಗಲಿ ಕರಿ, ಒಟ್ಟು ಕೊಡ್ತಾರೆ ಭವ್ಯಗೌಡರು. ಆದರೆ ಮಂಜಣ್ಣವ್ರು ಇಷ್ಟು ಸಿಲ್ಲದು ಇವಾಗ ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಅದಲ್ಲದೆ ಭವ್ಯಗೌಡರು ಏನಾದರೂ ಗೆಟ್ ಲಾಸ್ ಗಿಟ್ ಲಾಸ್ಟ್ ಆ ರೀತಿ ಮಾತಾಡಬಾರ್ದಿತ್ತು. ವಾದ ವಿವಾದದಲ್ಲಿ ಇದೆಲ್ಲ ಕಾಮನ್. ಆದರೆ ಮಂಜಣ್ಣವರು ಬಿಗ್ ಬಾಸ್ ಪ್ರಾಪರ್ಟಿನ ಹಾಳು ಮಾಡೋಷ್ಟು ಸಿಟ್ಟು ಯಾಕಂತ ಗೊತ್ತಾಗ್ತಿಲ್ಲ. ನೀವು ನೋಡಿರ್ಬೋದು, ಆ ಕೋಲ್ ತಗೊಂಡು ಡ್ರಮ್ಮಿ ಅದೆಲ್ಲ ಟೇಬಲ್ ಟಕ ಟಕ ಟೇಬಲ್ ಮುರಿಯೋಷ್ಟು ಹೊಡಿತಾರೆ. ಹಾಗೆ ಎಲ್ಲ ಕಾಲಿನ ಡ್ರಮ್ಮೆಲ್ಲ ಇದು ಮಾಡ್ತಾರೆ. ಯಾಕೆ ಇಷ್ಟು ಬರೀ ಫಸ್ಟ್ರೇಷನ್ ಆಗ್ತಿದ್ರೆ ಈಗ ಮಂಜು ಅಂತ ಗೊತ್ತಾಗ್ತಿಲ್ಲ. ಇಷ್ಟು ಬರೀ ಬೇಕಿತ್ತಾ ಅನ್ನೋದು ಡೌಟ್ ಆಗುತ್ತೆ. ಇದೇನು ಇದೇನು ಬಿಗ್ ಬಾಸ್ ಗಿಮಿಕ್ ಇಲ್ಲಾಂದ್ರೆ ಪ್ರೋಮೋದಲ್ಲಿ ಆ ರೀತಿ ತೋರಿಸ್ತಿರೋ ಗೊತ್ತಿಲ್ಲ. ಒಟ್ಟು ಮಂಜಣ್ಣವರು ಇದು ಮಾಡಿದ್ದಾರೆ. ಟೇಬಲ್ ನೋಡಿರ್ಬೋದು, ಟಕ ಟಕ ಅಂತ ಹೇಳಿ ಹೇಳಿ ಹೊಡಿತಿದ್ದಾರೆ. ಮಂಜಣ್ಣ ಇಷ್ಟು ಸಿಟ್ಟು ಯಾಕಂತ ಒಂದು ಅರ್ಥ ಆಗ್ತಿಲ್ಲ. ಇದು ಗೌತಮಿ ಹೋಗಿದ್ದ ಕಾರಣನೋ ಅನ್ನೋ ಯಾವ್ದು ಕಾರಣ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಲ್ಲದೆ ಮಂಜಣ್ಣವ್ರು ಈ ವರ್ತನೆ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಭವ್ಯಗೌಡರು ಹೇಳ್ತಿರೋದು ಕರೆಕ್ಟಾ? ಈಗ ಬೆಳಿಗ್ಗೆ ರಜತ್ ಕೂಡ ಜೊತೆನೂ ಜಗಳ ಆಡ್ತಾರೆ ಯಾರಂತಂದರೆ ಮಂಜಣ್ಣ ಅವರು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇದ್ರಲ್ಲಿ ಯಾರು ತಪ್ಪು ಯಾರು ಸರಿ ಅಂತೇಳಿ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು.